ನಾನು
ಏಯ್
ದಮ್ಮಿಲ್ಲ ನೋಡಿ.
ಸರಿ ನೋಡಿ, ಇದನ್ನ ಹಾಕ್ತೀನಿ.
ಯಾಕೆ ಹೋಗಲೆ?
ಹಾಂ ಆಯಿತು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಮೊದಲನೇದಾಗಿ ಎಲ್ರಿಗೂ thank you so much. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಆ ಮಡಕೆ ಬ್ಲಾಸ್ಟ್ ಆಗಿದ್ದಿದ್ದು. ಸೊ ಅದಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ಅದರಿಂದ ತುಂಬ ವಿಷಯನ ತಿಳ್ಕೊಂಡೆ ನಾನು ಆ್ಯಕ್ಚುಲಿ ಮಡಕೆನ ಹೇಗೆ ಯೂಸ್ ಮಾಡಬೇಕು ಅಂತ. So thanks a lot. And ತುಂಬ ಜನ ಕಮೆಂಟ್ ಮಾಡಿದ್ದು ಏನಪ್ಪ ಅಂತ ಹೇಳಿದ್ರೆ, ನೀರು ಹಾಕಿ ಇಡಬೇಕು, ತಂದಿದ ತಕ್ಷಣ ಅದನ್ನು ಡೈರೆಕ್ಟಾಗಿ ಯೂಸ್ ಮಾಡಬಾರ್ದು ಅಂತ. ಸೊ ಮೇ ಬಿ ಅದರಿಂದನೇ ಹಂಗಾಯ್ತೋ ಏನೋ ನನಗೆ ಗೊತ್ತಿಲ್ಲ. ನಾನು ನೀರು ಹಾಕಿ ನಿಜವಾಗ್ಲೂ ಇಟ್ಟಿರಲಿಲ್ಲ. ಅದು ನೀರು ಹಾಕಿ ಇಟ್ಟಿದ್ದರೆ ಬ್ಲಾಸ್ಟ್ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಆ್ಯಂಡ್ ತುಂಬ ಜನ ಇನ್ನೊಂದು ಥರ ಹೇಳಿದ್ರು, ಅದನ್ನು ಗ್ಯಾಸ್ ಮೇಲೆ ಇಟ್ಟರೆ ಆ ಥರ ಆಗುತ್ತೆ, ಮತ್ತು ಒಗ್ಗರಣೆ ಹಾಕಬಾರ್ದು, ಒಗ್ಗರಣೆ ಹಾಕಿದ್ರೆ ಆ ರೀತಿ ಆಗುತ್ತೆ. ಇನ್ನು ಕೆಲವೊಬ್ರು ಹೇಳಿದ್ರು ಅದಕ್ಕೆ ಮರಳೆಲ್ಲ ಮಿಕ್ಸ್ ಮಾಡಿರ್ತಾರೆ, ಅದಕ್ಕೆ ಹಂಗಾಗಿರುತ್ತೆ ಅಂತ. ಸೊ ಇನ್ನೊಂದು ಕೆಲವೊಬ್ರು ಹೇಳಿದ್ರೆ ಅದು ತುಂಬ ಹೀಟ್ ಆಗಿಬಿಡುತ್ತಲ್ಲ, ಅದಕ್ಕೆ ಬ್ಲಾಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ನಮ್ಮ ಅಜ್ಜಿನ ಫೋನ್ ಮಾಡಿ ಕೇಳಿದೆ. ನಮ್ಮ ಊರಲ್ಲಿ ನಾವು ಮಡಕೆನೇ ಯೂಸ್ ಮಾಡ್ತಿದ್ದಿದ್ದು ಮೊದಲು, ಎಲ್ಲದಕ್ಕೂ ಮಡಕೆ ಯೂಸ್ ಮಾಡ್ತಿದ್ವಿ. ಅವ್ರನ್ನ ಕೇಳಿದ್ದಕ್ಕೆ ಅವರು ಹೇಳಿದ್ರು ಅದನ್ನು ಪಳಗಿಸ್ಬೇಕು ಅಂತ. ತುಂಬ ಜನ ಕಮೆಂಟ್ ಮಾಡಿದರು ಅದನ್ನು ಪಳಗಿಸ್ಬೇಕು ಮೇಡಮ್ ಅಂತ ಹೇಳ್ಬಿಟ್ಟು. ಪಳಗಿಸ್ಬೇಕು ಅಂದರೆ ನಂಗೆ ಅರ್ಥನೇ ಆಗಿರಲಿಲ್ಲ. ಆಮೇಲೆ ನಮ್ಮ ಅಜ್ಜಿನ ಕೇಳಿದಾಗ ಹೇಳಿದ್ರು, ಅದನ್ನು ಮಡ್ಕೆನ ತಂದಿದ ತಕ್ಷಣ ಒಂದು ಸ್ವಲ್ಪ ದಿವಸ ನೀರನ್ನ ಕಾಯಿಸ್ಬೇಕಂತೆ. ನೀರು ಹಾಕಿ ಇಟ್ಟು ಆಮೇಲೆ ನೀರು ಕಾಯ್ಸೋಕೆ ಶುರು ಮಾಡಬೇಕು, ಆಮೇಲೆ ಅನ್ನ ಮಾಡೋದಕ್ಕೆ ಶುರು ಮಾಡಬೇಕು. ಆಮೇಲೆ ಅದು ಚೆನ್ನಾಗಿದೆ ಒಡೆಯಲ್ಲ ಅಂತ ಗೊತ್ತಾದಾಗ ನಾವು ಸಾಂಬಾರೆಲ್ಲ ಮಾಡೋದು, ಒಗ್ಗರಣೆ ಮಾಡೋದು ಮಾಡ್ಕೋಬೇಕು. ಡೈರೆಕ್ಟಾಗಿ ನಾವು ಒಗ್ಗರಣೆ ಮಾಡಬಾರ್ದು ಅಂತ ಹೇಳಿದ್ರು. ಸೊ ಆ್ಯಕ್ಚುಲಿ ನನಗೆ ನಿಜ ಅಂತ ಅನಿಸ್ತು. ಯಾಕೆ ಅಂತ ಹೇಳಿದ್ರೆ, ಈ ಮಡಕೆ ಇದು ಊರಿಂದ ತಂದಿದ್ದು ನಾನು ಅವತ್ತು ತೋರಿಸ್ದೆ ಅಲ್ವಾ, ಇದನ್ನ ಜಸ್ಟ್ ನಾನು ನೀರು ಕಾಯಿಸೋದಕ್ಕೆ ಅಷ್ಟೇ ಇಟ್ಕೊಂಡಿರೋದು. ಸೊ ಹಾಗಾಗಿ ಮೇ ಬಿ ಇದು ಒಡಿದಿಲ್ಲ, ಅದಕ್ಕೆ ನೀರು ಕಾಯಿಸೋದ್ರಿಂದ ಹೊಡೆದಿಲ್ಲ ಅನ್ಸುತ್ತೆ. ಇನ್ನು ಒಬ್ರು ಅವತ್ತೇ ನಮ್ಮ ಮನೆಗೆ ಬಂದಿದ್ರು ಬ್ಲಾಸ್ಟ್ ಆಗಿದ್ದ ದಿವಸ. ಅವ್ರು ಹೇಳಿದ್ರು ಹಿಂಗೆ ಏನೋ ಕಬ್ಬಿಣದ ಥರ ಸೌಂಡ್ ಬಂದರೆ ಅದು ಒಡೆಯಲ್ಲ, ಟಕ್ ಟಕ್ ಅಂತ ಬೇರೆ ಸೌಂಡ್ ಬರುತ್ತೆ, ಅದು ಅವಾಗ ಹೊಡೆಯುತ್ತೆ ಅಂತ ಕೇಳಿ. ಸೊ ಇದು ಮೇ ಬಿ ಒಡೆಯಲ್ಲ, ಇದು ಒಡೆಯಲ್ಲ ಅಂತ ಹೇಳಿದ್ರು. ಸೊ ಇದು ನೀರು ಕಾಯ್ಸಕ್ಕೆ ಇಟ್ಟಿದ್ರಿಂದ ಇದು ಒಡೆದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ, ನನಗೆ ಗೊತ್ತಿಲ್ಲ. ಆ್ಯಂಡ್ ಅವತ್ತು ನಾನು ಏನೇನು ಮಡಕೆ ಐಟಮ್ಗಳು ತಂದು ಅವತ್ತೇ ಇನ್ನೂ ಒಂದು ತಂದಿದ್ದೆ, ಅದನ್ನು ಯೂಸ್ ಮಾಡೋದು ಬೇಡವೇ ಬೇಡವಪ್ಪ ಅಂತ ಹೇಳ್ಬಿಟ್ಟು ಹಂಗಾಗಿದ್ದ ದಿವಸದಿಂದನೇ ಎತ್ತಿಟ್ಬಿಟ್ಟಿದ್ದೆ. ಸೊ ನಾನೊಂದು ಟ್ರೈ ಮಾಡೋಣ ಅಂತ ಇದ್ದೀನಿ. ಫಸ್ಟು ಇವತ್ತು ಫುಲ್ ಡೇ ಅದನ್ನು ನೀರಲ್ಲಿ ನೆನೆ ಹಾಕಿ, ಆಮೇಲೆ ಇನ್ನೊಂದು ನಾಳೆನೂ ಬಿಟ್ಟು ನಾಳೆ ನೈಟ್ ಅದನ್ನು ಅಡುಗೆ ಮಾಡೋದಕ್ಕೆ ನೋಡೋಣ, ಯೂಸ್ ಮಾಡೋಣ. ಆ್ಯಕ್ಚುಲಿ ಭಯ ಇದೆ, if in case ಏನಾದರೂ ಬೇರೆ ಅಂದರೆ ಬೇರೆಯವರೆಲ್ಲ ಹೇಳಿದ್ರಲ್ಲ ಮರಳು ಜಾಸ್ತಿ ಆಗಿರುತ್ತೆ ಅಥವಾ ಬೇರೆ ಏನೋ ಅದು ಹೀಟ್ ಆದರೆ ಈ ಥರ ಎಲ್ಲ ಹೇಳಿದ್ರಲ್ಲ, ಸೊ ಆ ಥರ ಏನಾದರೂ ಇದ್ದು ಬ್ಲಾಸ್ಟ್ ಆಗಿಬಿಟ್ರೆ ಏನು ಮಾಡೋದು ಅಂತ. ಬಟ್ ಟ್ರೈ ಮಾಡ್ತೀನಿ. ತುಂಬ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ಗೆ ಏಯ್ಟಿ ಪರ್ಸೆಂಟ್ ಕಮೆಂಟು ನನಗೆ ಅದೇ ಅದೇ ಬಂದಿದ್ದು, ಏನೋ ನೀರಲ್ಲಿ ನೆನೆಸಿಡಬೇಕು, ಡೈರೆಕ್ಟಾಗಿ ಯೂಸ್ ಮಾಡಬಾರ್ದು ಅಂತ. ಸೊ ನಾನು ಅದನ್ನು ಮಾಡಿರ್ಲಿಲ್ವಲ್ಲ, ಅದಕ್ಕೆ ಅದು ಮಾಡೋಣ ಅಂತ ಇಲ್ಲಿ ತೋರಿಸ್ತೀನಿ ಇದು.
ಸೊ ಇದು ಬ್ಲಾಸ್ಟ್ ಆಯ್ತಲ್ಲ, ಅದ್ರ ಮೇಲೆ ಮುಚ್ತಿದ್ದು ಎಷ್ಟು ತುಂಬ ತೂಕ ತುಂಬ ಚೆನ್ನಾಗಿದೆ ಅಂದ್ಕೊಂಡು ತೊಗೊಂಡಿದ್ದು ನಾನು. ಸೊ ಇದು ಇದು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಗೊತ್ತಿಲ್ಲ, ಇಷ್ಟು ಅಗ್ಲ ಮಾತ್ರ ಏನೋ ಕಪ್ಪಗಾಗಿದೆಯಲ್ಲ. ಸೊ ಮೇ ಬಿ ಇದು ಏನಾದರೂ ಬ್ಲಾಸ್ಟ್ ಆಗಿಬಿಟ್ರೆ ಏನು ಮಾಡೋದು ಅಂತ ಭಯ. ಸೊ ನೀರಲ್ಲಿ ನೆನೆ ಹಾಕಿ ಇಡ್ತೀನಿ ಇದನ್ನು ಇವತ್ತು, ನೋಡೋಣ ಏನಾಗುತ್ತೆ, ಬ್ಲಾಸ್ಟ್ ಆಗುತ್ತೆ ಅಂತ. ಆ್ಯಂಡ್ ಅದೇ ಕೆಲವೊಬ್ರಿಗೆ ಗೊತ್ತಿರಲ್ಲ, ಇವಾಗ ನನ್ನ ಹಾಗೇನೆ ತುಂಬ ಜನ ಇರ್ತಾರೆ, ಗೊತ್ತಿಲ್ಲ ಏನಾದರೂ ಯೂಸ್ ಮಾಡಿ ಈ ಥರ ಬ್ಲಾಸ್ಟ್ ಆಗೋದು ಇದೆಲ್ಲ ಆಗುತ್ತೆ. ಸೊ ದಯವಿಟ್ಟು ಇದೇನಾದರೂ ಪಾಸ್ ಆದರೆ ನೀರ ನೆನೆ ಹಾಕಿರ್ತೀನಿ, ಇದೇನಾದರೂ ಬ್ಲಾಸ್ಟ್ ಆಗಿಲ್ಲ ಇದು ಚೆನ್ನಾಗಿದೆ ಅಂತ ಅನಿಸಿದ್ರೆ ತಂದಿದ ತಕ್ಷಣ ನೀರಲ್ಲಿ ನೆನೆ ಹಾಕಿಟ್ಬಿಡಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ರೋಡ್ ಸೈಡಲ್ಲಿ ಮಾಡ್ತಾರಲ್ಲ ಈ ಥರ ಮಡಕೆಗಳು, ಅವು ಈ ಥರನೇ ಆಗೋದು ಅಂತ ತುಂಬ ಜನ ಹೇಳಿದ್ರು ನನಗೆ. ಸೊ ಆ ಕಡೆ ಎಲ್ಲ ತೊಗೋಬಾರ್ದು, ಅದು ಶೋಗೆ ನೋಡೋದಕ್ಕೆ ಮಾತ್ರ ಚೆನ್ನಾಗಿ ಕಾಣಿಸ್ತಿರುತ್ತೆ ಒಳ್ಳೆ ಗಟ್ಟಿಯಾಗಿ, ಬಟ್ ಯೂಸ್ ಮಾಡೋಕೆ ಹೋದಾಗ ಈ ಥರ ಎಲ್ಲ ಆಗ್ಬಿಡುತ್ತೆ. ಸೊ ತುಂಬ ಅದನ್ನು ಏನೋ ಬೆಂಕಿಯಲ್ಲಿ ಬೇಯಿಸಿದ್ರೆ ಅದು ಒಡೆಯಲ್ವಂತೆ. ಸೊ ಮೇ ಬಿ ಇದನ್ನು ಬೇಯಿಸದೇ ಇರಬಹುದು, ಯಾರಿಗೆ ಗೊತ್ತು ಏನಾಗಿದೆ ಅಂತ. ಸೊ ನೋಡೋಣ, ಅದು ತುಂಬ ಹೀಟಾದರೂ ಮಡಕೆ ಹೊಡೆಯುತ್ತೆ ಅಂತ ಹೇಳಿದ್ರು. ತುಂಬ ಹೀಟು ಮಾಡೋಕೆ ಹೋಗಬೇಡಿ ಯಾರು, ತುಂಬ ಉರಿ ಜಾಸ್ತಿ ಕೊಡಬೇಡಿ ಮಡಕೆಯಲ್ಲಿ ಏನೋ ಅಡುಗೆ ಮಾಡಬೇಕಾದ್ರೆ. ಸೊ ನೋಡೋಣ, ಈ ಮಡಕೆನ ಯೂಸ್ ಮಾಡಿ ಹೇಳ್ತೀನಿ ನಿಮ್ಗೆ ಯಾವ ಧೈರ್ಯದ ಮೇಲೆ ಯೂಸ್ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನನಗೆ ಇಲ್ಲೆಲ್ಲ ನೋಡಿ ಕಾಣಿಸ್ತಿದ್ಯಾ, ಫುಲ್ಲು ಬಕ್ಕೆ ಎಲ್ಲ ಬಂದ್ಬಿಟ್ಟು ಇಲ್ಲೆಲ್ಲ ಮಾರ್ಕ್ಗಳೆಲ್ಲ ಆಗ್ಬಿಟ್ಟಿದೆ ನನಗೆ. ಅದೊಂದು ತುಂಬ ಬೇಜಾರಾಗಿದ್ದು. ಅಕಸ್ಮಾತು ನಾನೇನಾದರೂ ನಾನು ಜಸ್ಟು ಹಿಂಗಿದ್ದೆ, ಹಿಂಗೆ ಒಗ್ಗರಣೆ ಆಗ್ತಾ ಇದ್ರಿಂದ ಸ್ವಲ್ಪ ಇಷ್ಟು ದೂರದಲ್ಲಿ ಇದ್ದಿದ್ದರಿಂದ ಅಷ್ಟು ಆಗಲಿಲ್ಲ. ನನ್ನ ಕೈಗೆ ಹಿಂಗೆ ಕೈ ಹಾಕ್ತಾ ಇದ್ನಲ್ಲ, ಸೊ ಕೈಗೆ ಜಾಸ್ತಿ ಆಗಿದ್ದು, ಹ್ಞೂ ಜಾಸ್ತಿ ಆಗಿದ್ದು. ಸೊ ಅಕಸ್ಮಾತ್ ನಾನು ಹಿಂಗೇನಾದರೂ ಬಕ್ಕೊಂಡಿದ್ದಿದ್ರೆ ಅದು ಮುಖ ಫುಲ್ಲು ಏನಾಗ್ತಿತ್ತು ನಂಗೆ ಗೊತ್ತಿಲ್ಲ. ಮೇ ಬಿ ದೇವ್ರ ದಯೆ. ತುಂಬ ಜನ ಅದೇ ಹೇಳಿದ್ರು ಬಚಾವಾಗಿದ್ದೀರಾ ಅಂತ ಹೇಳ್ಬಿಟ್ಟು. ಅದಾದ ಯಾಕೆ ಹೇಳ ಹೇಳ್ಬಿಡು ಬಾ, ಆ್ಯಕ್ಚುಲಿ ಯಾಕೆ ಈ ರೀತಿ ರಿಯಾಕ್ಷನ್ ಅಂತ ಹೇಳಿದ್ರೆ, ಇದು ನನ್ನ ಇಪ್ಪತ್ತು ಮೂವತ್ತನೇ ವಿಡಿಯೋ.
ಎರಡು ಗಂಟೆ ಐವತ್ತು ನಿಮಿಷದಲ್ಲಿ ಶೂಟ್ ಮಾಡ್ತಾರೆ ಟೈಮೀಗ. ಮೇ ಬಿ ಒಂದು ಕಾಲಲ್ಲ ಒಂದೂವರೆ ಎಲ್ಲ ನಾನು ಸ್ನಾನಕ್ಕೆ ಹೋದೆ. ಇವಳು ಮೊಬೈಲ್ ಇಟ್ಕೊಂಡು ನಿಂತಿದ್ದಾಗ ಇನ್ನೂ ಮುಗ್ದಿಲ್ವಲ್ಲ.
ಆ್ಯಕ್ಚುಲಿ ಯಾಕೆ ಅಂತ ಹೇಳಿದ್ರೆ, ನಾನು ಕಮೆಂಟ್ ಎಲ್ಲ ನೋಡಿಕೊಂಡು ಮತ್ತೆ ಏನಾದರೂ ಸೌಂಡ್ ಬಂದರೆ ಮತ್ತೆ ಇದು ಮಾಡೋದು, ಮತ್ತೆ ನಾನು ತೊದಲಿಸ್ತಾ ಇರ್ತೀನಿ, ಅದು ಇದು ಅಂತ ಹೇಳ್ತಾ ಇರ್ತೀನಿ, ಮತ್ತೆ ಮತ್ತೆ ರೀಟೇಕ್ ರೀಟೇಕ್ ಮಾಡ್ತಿರೋದು. ಅದಕ್ಕೆ ನನಗೆ ವೀಡಿಯೋ ಮಾಡೋದು ಲೇಟ್ ಆಗುತ್ತೆ. ಸೊ ಅವರು ಆ್ಯಕ್ಚುಲಿ ಹೇಳಿದ ನಿಜ, ಅರ್ಧ ಗಂಟೆ ಆಗಿದೆ ನಾನು ವಿಡಿಯೋದಲ್ಲಿ ಏನು ಹೇಳಬೇಕು ಅನ್ಕೊತಾ ಇದ್ದೀನಿ, ಒಂದೊಂದ್ಸಲ ಮರ್ತೋಗ್ತೀನಿ. ಸೊ ಅದಕ್ಕೆ ಸೊ ಅದನ್ನೆಲ್ಲ ಸೈಡ್ಗಿಟ್ಟು ಇವಾಗ ಏನು ಹೇಳಬೇಕು ಅದನ್ನು ಹೇಳ್ಬಿಡ್ತೀನಿ. ಸೊ ಯಾರು ಮೊದಲನೇದಾಗಿ ಯೂಸ್ ಮಾಡ್ತಿರೋ ಮಡಕೆನ ನಾನು ಆಲ್ರೆಡಿ ಬ್ಲಾಸ್ಟ್ ಮಾಡಿಸ್ಕೊಂಡು ಇದನ್ನು ಹೇಳ್ತಾ ಇದ್ದೀನಿ. ಸೊ ಮಡಿಕೆನ ಫಸ್ಟ್ ಟೈಮ್ ಯೂಸ್ ಮಾಡೋರು ಒಂದು ಎರಡು ದಿವಸ ನೀರಲ್ಲಿ ನೆನೆ ಹಾಕ್ಬಿಡಿ. ಆಮೇಲೆ ಅದನ್ನು ನೀರು ಕಾಯ್ಸೋಕೆ ಇಟ್ಕೋಬೇಕು. ಆಮೇಲೆ ಅದನ್ನು ಅನ್ನ ಮಾಡಬೇಕು ಫಸ್ಟು. ಅದಾದಮೇಲೆ ಒಗ್ಗರಣೆಗೆ ಹಾಕೋದು, ಸಾಂಬಾರು ಮಾಡೋದೆಲ್ಲ, ಅದು ಒಡೆಯಲ್ಲ ಅಂತ ಗೊತ್ತಾದ್ಮೇಲೆ ಅದು ಪಳಗಿಸೋದು, ಆ ಥರ ಮಾಡ್ಕೊಂಡು ಹೋಗಬೇಕು ಸ್ಟೆಪ್ ಬೈ ಸ್ಟೆಪ್ಪು ಅಂತ ನಮ್ಮ ಅಜ್ಜಿ ಹೇಳಿದ್ದು ನನಗೆ. ಸೊ ನಾನು ಡೈರೆಕ್ಟಾಗಿ ತಂದಿದ್ದ ತಕ್ಷಣ ಚೆನ್ನಾಗಿರುತ್ತೆ, ನಾನು ವೀಡಿಯೋದಲ್ಲೆಲ್ಲ ನೋಡಿರ್ತೀನಲ್ಲ, ಸೊ ನಾನು ಮಡ್ಕೆಲಿ ಮಾಡೋಣ ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಮಡಕೆ ಬೇಕೇ ಬೇಕು ಚಂದು ಅಂತ ಹೇಳ್ಬಿಟ್ಟು ಮಡಕೆ ತಗೊಂಡು ಮಾಡಿ ಅವರು ತೊಗೊಂಬರ್ಬೇಕಾದ್ರೇ ಹೇಳಿದರು, ನೀನು ಆರು ತಿಂಗಳು ಇಟ್ಕೊಂಬಿಡು, ಏನೋ ನಾನು ನಿನಗೆ ತೌಸಂಡ್ ರುಪೀಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ರು. ಬಟ್ ಅದು ನನಗೆ ಆರು ದಿವಸನೂ ಬರಲಿಲ್ಲ. ಸೊ ಅಷ್ಟೇ. ಇವಾಗ ನೋಡೋಣ ಅದೇನು ಬ್ಲಾಸ್ಟ್ ಆಗುತ್ತೋ ಅಥವಾ ಇನ್ನೊಬ್ರು ಹೇಳ್ದಂಗೆ ಮರಳು ಜಾಸ್ತಿ ಯೂಸ್ ಮಾಡಿ ಮಾಡಿಬಿಟ್ಟಿದಾರೋ ಏನೋ ಗೊತ್ತಿಲ್ಲ. ಅಕಸ್ಮಾತ್ ಹಾಗೇನಾದರೂ ಆಗಿ ಬ್ಲಾಸ್ಟ್ ಆಗಿಬಿಟ್ರೆ ಏನಾಗುತ್ತೋ ಕತೆ ಗೊತ್ತಿಲ್ಲ. ಸೊ ಧೈರ್ಯ ಮಾಡಿ ನಾಳೆ ನೈಟು ಅದನ್ನು ಯೂಸ್ ಮಾಡ್ತೀನಿ, ತೋರಿಸ್ತೀನಿ. ಯೂಸ್ ಮಾಡಬೇಕಾದ್ರೆ ಬ್ಲಾಸ್ಟಿಗೆ ಇಷ್ಟ ಆದರೆ ದಯವಿಟ್ಟು ಇನ್ನು ಯಾವತ್ತೂ ಮಡಕೆ ಅಂತೂ ಯೂಸ್ ಮಾಡಲ್ಲ ನಾನು. ಸೊ ಇಷ್ಟೇ, ಇದನ್ನೇ ಹೇಳಬೇಕಾಗಿದ್ದು, ಅದಕ್ಕೆ ವಿಡಿಯೋ ಮಾಡಿದ್ದು. Thank you so much. And ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಂಗೆ ತುಂಬ ಜನ ಕಮೆಂಟು ಮಾಡ್ತಾಯಿದ್ದಿದ್ದು, ನೀವು ಪ್ರೆಗ್ನೆಂಟಾ, ಮತ್ತು ನೀವು ಯಾಕೆ ಇಷ್ಟೊಂದು ದಪ್ಪ ಆಗಿದ್ದೀರಾ, ನೀವು ತುಂಬ ದಪ್ಪ ಕಾಣಿಸ್ತಿದ್ದೀರಾ ಅಂತ ತುಂಬ ಜನ ಹೇಳಿದರು. ಆ್ಯಕ್ಚುಲಿ ಏನು ರೀಸನ್ನು ಅಂತ ನಾನು ನೆಕ್ಸ್ಟು ವ್ಲಾಗಲ್ಲಿ ಹೇಳ್ತೀನಿ, ಯಾಕೆ ನಾನು ಇಷ್ಟೊಂದು ದಪ್ಪ ಆಗಿದ್ದು, ಹೆಂಗೆ ದಪ್ಪ ಆದೆ ಅಂತ ಹೇಳ್ಬಿಟ್ಟು.
ಸೊ ಇವಾಗ ಮಡಿಕೆಗೆ ನೀರು ಹಾಕಿ ಇಟ್ಟಿದ್ದೀನಿ, ನೋಡೋಣ. ಇದ್ರ ತುಂಬ ಬಿಟ್ಟಿಟ್ಬಿಡೋಣ. ಅದಾದಮೇಲೆ ಅಡುಗೆ ಮಾಡಿ ಹೇಳ್ತೀನಿ ಹೊಡಿತಾ ಇಲ್ವಾ, ಏನು ಕಾರಣಕ್ಕಿರಬಹುದು ಅಂತ ಹೇಳಿಬಿಟ್ಟು.